ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಲಕ್ಷ್ಮಣನಿಗೆ ಉತ್ಪಾತ ಸೂಚಕವಾದ ಲಕ್ಷಣಗಳನ್ನು ವಿವರಿಸಿ ಹೇಳಿದುದು ಲಂಕೆಯ ಆಕ್ರಮಣ ಎಂಬ 23ನೆಯ ಸರ್ಗಕ್ಕೆ ಸ್ವಾಗತ. ನಿಮಿತ್ತಾನಿ ನಿಮಿತ್ತಜ್ಞೋ ದೃಷ್ಟ್ವಾ ಲಕ್ಷ್ಮಣ ಪೂರ್ವಜಃ ಸೌಮಿತ್ರಿಂ ಸಂಪರಿಷ್ವಜ್ಯ ಇದಂ ವಚನಮಬ್ರವೀತ್. ಉತ್ಪಾತ ಸೂಚಕವಾದ ಲಕ್ಷಣಗಳನ್ನು ಸಂಪೂರ್ಣವಾಗಿ ತಿಳಿದಿದ್ದ ಶ್ರೀರಾಮನು ತಮ್ಮನಾದ ಲಕ್ಷ್ಮಣನನ್ನು ಆಲಂಗಿಸಿಕೊಂಡು ಹೇಳಿದನು, ಲಕ್ಷ್ಮಣ, ಶೀತಲವಾದ ನೀರು ಮತ್ತು ಕಂದಮೂಲ ಫಲಗಳಿರುವ ಅರಣ್ಯವನ್ನು ವಾಸಕ್ಕಾಗಿ ಆಶ್ರಯಿಸಿ ಈ ಸೈನ್ಯ ಸಮೂಹವನ್ನು ನಾಲ್ಕಾರು ವಿಭಾಗಗಳನ್ನಾಗಿ ವಿಂಗಡಿಸಿ ಅವುಗಳನ್ನು ವ್ಯೂಹ ಕ್ರಮದಲ್ಲಿ ನಿಲ್ಲಿಸಿ ಅಗ್ರ ಭಾಗದಲ್ಲಿ ನಾವು ನಿಲ್ಲೋಣ. ಸಮಸ್ತ ಲೋಕಗಳನ್ನು ವಿನಾಶಗೊಳಿಸುವ ಭೀಷಣವಾದ ಭಯವು ಸನ್ನಿಹಿತವಾಗಿರುವುದನ್ನು ನಾನು ಕಾಣುತ್ತಿದ್ದೇನೆ. ಇದು ವೃಕ್ಷ ವಾನರ ರಾಕ್ಷಸ ವೀರರ ವಿನಾಶದ ಸೂಚಕವಾಗಿದೆ. ವಾತಾಶ್ಚ ಕಲುಷಾವಾಂತಿ ಕಂಪತೆ ಚ ಕಂಪತೆ ಚ ವಸುಂಧರ ಪರ್ವತಾಗ್ರಾಣಿ ವೇಪಂತೆ ಪತಂತಿ ಚ ಮಹೀರುಹಾಹ. ಗಾಳಿಯು ಧೂಳಿನಿಂದ ಕೂಡಿ ಬೀಸುತ್ತಿದೆ, ಭೂಮಿಯು ನಡುಗುತ್ತಿದೆ, ಪರ್ವತದ ಶಿಖರಗಳು ಅಲ್ಲಾಡುತ್ತಿವೆ, ವೃಕ್ಷಗಳು ಕೆಳಗೆ ಬೀಳುತ್ತಿವೆ. ಮೇಘ ಕ್ರವ್ಯಾದ ಸಂಕಾಶ ಪರುಷ ಪರುಷಸ್ವನಾಹ ಕ್ರೂರ ಕ್ರೂರಂ ಪ್ರವರ್ಷಂತಿ ಮಿಶ್ರಂ ಶೋಣಿತ ಬಿಂದುಭಿಹಿ. ಮೇಘಗಳು ಮಾಂಸಾಶಿಗಳಾದ ರಾಕ್ಷಸರಂತೆ ಭಯಂಕರವಾಗಿ ಕಾಣುತ್ತಿವೆ. ಅವುಗಳ ಗರ್ಜನೆಯು ಅತಿ ಕಠೋರವಾಗಿದೆ. ಅತ್ಯಂತ ಕ್ರೂರವಾಗಿ ಕಾಣುತ್ತಿರುವ ಈ ಮೇಘಗಳು ರಕ್ತದ ಹನಿಗಳಿಂದ ಮಿಶ್ರವಾದ ಕ್ರೂರವಾಗಿ ಕಾಣುವ ಮಳೆಯನ್ನು ಸುರಿಸುತ್ತಿವೆ. ರಕ್ತ ಚಂದನ ಸಂಕಾಶ ಸಂಧ್ಯಾ ಸಂಖ್ಯಾ ಪರಮದಾರುಣ ರಕ್ತ ಚಂದನ ಸಂಕಾಶ ಸಂಧ್ಯಾ ಪರಮದಾರುಣ ಜ್ವಲತಃ ಪ್ರಪತತ್ಯೇತ ದಾತ್ಯಾದ ಅಗ್ನಿಮಂಡಲಂ. ಈ ಸಂಧ್ಯಾ ಕಾಲವು ರಕ್ತ ಚಂದನಕ್ಕೆ ಸಮಾನವಾದ ಕಾಂತಿಯಿಂದ ಕೂಡಿದ್ದು ಅತ್ಯಂತ ಭಯಂಕರವಾಗಿ ಕಾಣುತ್ತಿದೆ. ಪ್ರಜ್ವಲಿಸುತ್ತಿರುವ ಸೂರ್ಯನಿಂದ ಕೆಂಡಗಳು ಕೆಳಗುದುರುತ್ತಿವೆ. ದೀನ ದೀನ ಸ್ವರ ಕ್ರೂರ ಸರ್ವತೋ ಮೃಗಪಕ್ಷಿಣಃ ಪ್ರತ್ಯಾದಿತ್ಯಂ ವಿನರ್ದಂತಿ ಜನಯಂತೋ ಮಹದ್ಭಯಂ. ಕ್ರೂರವಾದ ಮೃಗ ಪಕ್ಷಿಗಳು ದೈನ್ಯ ಭಾವದಿಂದ ಕೂಡಿದವುಗಳಾಗಿ ಸೂರ್ಯನ ಕಡೆಗೆ ಮುಖ ಮಾಡಿಕೊಂಡು ದೀನ ಸ್ವರದಿಂದ ಚೀತ್ಕಾರ ಮಾಡುತ್ತಾ ಎಲ್ಲ ಪ್ರಾಣಿಗಳಿಗೂ ಭಯವನ್ನುಂಟು ಮಾಡುತ್ತಿವೆ. ರಜನ್ಯಾಮಪ್ರಕಾಶಸ್ತು ಸಂತಾಪಯತಿ ಚಂದ್ರಮಾಹ ಕೃಷ್ಣ ರಕ್ತಾಂಶು ಪರ್ಯಂತೋ ಲೋಕಕ್ಷಯ ಯುವೋದಿತಃ. ಚಂದ್ರನಾದರೂ ಪ್ರಕಾಶವಿಲ್ಲದವನಾಗಿ ತನ್ನ ಸ್ವಭಾವಕ್ಕೆ ವಿಪರೀತವಾಗಿ ಜನರನ್ನು ಸಂತಾಪಗೊಳಿಸುತ್ತಿದ್ದಾನೆ. ಕಪ್ಪಾದ ಮತ್ತು ಕೆಂಪಾದ ಕಿರಣಗಳಿಂದ ವ್ಯಾಪ್ತನಾಗಿರುವ ಚಂದ್ರನು ಲೋಕದ ಕ್ಷಯವನ್ನು ಸೂಚಿಸುವ ಸಲುವಾಗಿಯೇ ಹುಟ್ಟಿರುವನೋ ಎಂಬಂತೆ ಕಾಣುತ್ತಿದ್ದಾನೆ. ಹ್ರಸ್ವೋ ರೂಕ್ಷೋ ಪ್ರಶಸ್ತಶ್ಚ ಪರಿವೇಶ ಸುಲೋಹಿತಃ ಆದಿತ್ಯೇ ವಿಮಲೇ ನೀಲಂ ಲಕ್ಷ್ಮ್ಯ ಲಕ್ಷ್ಮಣ ದೃಶ್ಯತೆ. ಲಕ್ಷ್ಮಣ, ನಿರ್ಮಲವಾದ ಸೂರ್ಯಮಂಡಲದಲ್ಲಿ ಕಪ್ಪಾಗಿರುವ ಚಿಹ್ನೆಯು ಕಾಣಿಸಿಕೊಳ್ಳುತ್ತಿದೆ. ಸೂರ್ಯನ ಸುತ್ತಲೂ ಹರಡಿಕೊಂಡಿರುವ ಪರಿವೇಶವು ಚಿಕ್ಕದಾಗಿ ಕೆಂಪು ಬಣ್ಣದಿಂದ ಕೂಡಿದ್ದು ಅತ್ಯಂತ ಕ್ರೂರವೂ ಅಪ್ರಶಸ್ತವೂ ಆಗಿದೆ. ರಜಸ ಮಹತಾ ಚಾಪಿ ನಕ್ಷತ್ರಾಣಿ ಹತಾನಿ ಚ ಯುಗಾಂತಾಮಿವ ಲೋಕಾನಾಂ ಪಶ್ಯ ಶಂಸಂತಿ ಲಕ್ಷ್ಮಣ. ಅಲ್ಲಿ ನೋಡು ಲಕ್ಷ್ಮಣ, ಆ ನಕ್ಷತ್ರಗಳು ಅಪಾರವಾದ ಧೂಳಿನಿಂದ ಮುಚ್ಚಿ ಹೋಗಿ ಪ್ರಭೆಯನ್ನೇ ಕಳೆದುಕೊಂಡಿವೆ. ಜಗತ್ತಿನಲ್ಲಿ ಮುಂದೆ ಆಗಲಿರುವ ಮಹಾನಾಶವನ್ನು ಸೂಚಿಸುತ್ತಿವೆ. ಕಾಕಾ ಶೇನಾ ಸ್ಥತಾ ಗೃಧ್ರ ನೀಚ ಪರಿಪತಂತಿ ಚ ಶಿವಾಶ್ಚಪ್ಯಶಿವಾನಾದ ಅನ್ನದಂತಿ ಮಸುಮಹಾಭಯಾಂ. ಕಾಗೆಗಳು, ಗಿಡಗಗಳು, ಗೃಧ್ರಗಳು ನೀಚ ಪಕ್ಷಿಗಳೊಡನೆ ಎಲ್ಲ ಕಡೆಗಳಲ್ಲಿಯೂ ಹಾರಾಡುತ್ತಿವೆ. ಗುಳ್ಳೆ ನರಿಗಳು ಅಮಂಗಳಕರವಾಗಿ ಮತ್ತು ಅತ್ಯಂತ ಭಯಂಕರವಾಗಿ ಕಿರುಚಿಕೊಳ್ಳುತ್ತಿವೆ. ವಾನರರು ಮತ್ತು ರಾಕ್ಷಸರು ಪರಸ್ಪರವಾಗಿ ಪ್ರಹರಿಸುವ ಖಡ್ಗಗಳಿಂದಲೂ ಪರ್ವತಗಳಿಂದಲೂ ಶೂಲಗಳಿಂದಲೂ ಈ ಪ್ರದೇಶವು ತುಂಬಿ ಹೋಗುತ್ತದೆ ಮತ್ತು ಮಾಂಸ ರಕ್ತಗಳ ಸುರಿತದಿಂದ ಇಲ್ಲಿ ಕೆಸರೇಳುತ್ತದೆ. ಲಕ್ಷ್ಮಣ, ನಾವು ಈಗಲೇ ಸಮಸ್ತವಾದ ಕಪಿಸೈನ್ಯದಿಂದಲೂ ಸಮಾವೃತನಾಗಿ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಎದುರಿಸಲು ಅಸಾಧ್ಯವಾದ ಲಂಕಾ ಪಟ್ಟಣವನ್ನು ಅತ್ಯಂತ ಶೀಘ್ರವಾಗಿ ಆಕ್ರಮಿಸೋಣ. ಯುದ್ಧದಲ್ಲಿ ಎದುರಿಸಲು ಅಸಾಧ್ಯನಾದ ಧನುರ್ಧಾರಿಯಾದ ಶ್ರೀರಾಮನು ಲಕ್ಷ್ಮಣನೊಡನೆ ಹೀಗೆ ಹೇಳಿ ಮಹಾ ಕಪಿಸೈನ್ಯದ ಅಗ್ರಭಾಗದಲ್ಲಿ ಲಂಕೆಗೆ ಅಭಿಮುಖವಾಗಿ ಪ್ರಯಾಣ ಮಾಡಿದನು. ವಿಭೀಷಣನಿಂದಲೂ ಸುಗ್ರೀವನಿಂದಲೂ ಕೂಡಿರುವ ಆ ಎಲ್ಲ ವಾನರ ಶ್ರೇಷ್ಠರು ಗರ್ಜನೆಗಳನ್ನು ಮಾಡುತ್ತಾ ಯುದ್ಧ ಮಾಡಲು ನಿಶ್ಚಯಿಸಿ ಶತ್ರುಗಳ ವಧೆಯ ಸಲುವಾಗಿ ಶ್ರೀರಾಮನ ಹಿಂಬದಿಯಲ್ಲಿ ಹೊರಟರು. ಶ್ರೀರಾಮನಿಗೆ ಪ್ರಿಯವನ್ನು ಉಂಟುಮಾಡುವ ಸಲುವಾಗಿ ಸಡಗರದಿಂದ ಹೊರಟಿದ್ದ ವೀರ್ಯವಂತರಾದ ವಾನರರ ಗರ್ಜನೆಗಳಿಂದಲೂ ಉತ್ಸಾಹದ ಕುಣಿತಗಳಿಂದಲೂ ಶ್ರೀರಾಮನು ಸಂತೋಷಗೊಂಡನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 23ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.